ನಮಸ್ಕಾರ ಎಲ್ಲರಿಗೂ. ಸಮಾಧಾನ. ಸಮಾಧಾನ ಅಂದ್ರೇನು? ನಮಗೆ ಅಸಮಾಧಾನದಿಂದ ಆಗುವ ಹಾನಿಗಳೇನು? ನಮಗೆ ಸಮಾಧಾನದಿಂದ ಆಗುವ ಲಾಭಗಳೇನು? ಸಮಾಧಾನ ಬೇರೆ, ಸಾವಕಾಶ ಬೇರೆ. ಹಾಗಾದರೆ ಸಮಾಧಾನ ಏನು ಅನ್ನೋದನ್ನು ಪೂರ್ತಿ ವಿಡಿಯೋ ನೋಡಿ ತಿಳ್ಕೊಳ್ಳೋಣ. ಯಾರಾದರೂ ಬಹಳ ದುಃಖದಲ್ಲಿದ್ದಾಗ ನಾವು ಅವ್ರನ್ನ ಸಮಾಧಾನ ಮಾಡಿ ಬರೋಣ ಬಾ ಅಂತಿರ್ತೀವಿ. ಹಾಗೆ ಯಾರಾದರೂ ಅತಿ ಕೋಪದಲ್ಲಿದ್ದಾಗ ಅವ್ರನ್ನ ನಾವು ಸಮಾಧಾನ ಮಾಡೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರಾದರೂ ಅವಸರದಲ್ಲಿ ಎಲ್ಲಿಗಾದರೂ ಹೋಗ್ತಾ ಇದ್ದರೆ ಅವ್ರನ್ನ ನಾವು ಸಮಾಧಾನದಿಂದ ಹೋಗಪ್ಪ ಅಂತ ಹೇಳ್ತಾ ಇರ್ತೀವಿ. ಯಾರಾದರೂ ಹೆದರಿಕೆಯಲ್ಲಿದ್ದಾಗ ನಾವು ಅವ್ರಿಗೆ ಸಮಾಧಾನ ಹೇಳೋಕ್ಕೆ ಪ್ರಯತ್ನ ಮಾಡ್ತೀವಿ. ಯಾರಾದರೂ ಅತಿ ಧೈರ್ಯದಲ್ಲಿ ಯಾವುದಾದ್ರೂ ಕೆಲಸ ಮಾಡೋಕೆ ಹೊಂಟಿದ್ರೆ ಅವರಿಗೆ ಸಮಾಧಾನದಿಂದ ಮಾಡು ಮಾರಾಯ ಅಂತ ಎಚ್ಚರ ಮಾಡ್ತಿರ್ತೀವಿ. ಜೀವನದಲ್ಲಿ ಏನೋ ಒಂದು ಬೇಕು ಅಂತ ಬೆನ್ನು ಹತ್ತಿರ್ತೀವಿ, ಅದು ಸಿಗೋ ತನಕ ಸಮಾಧಾನನೇ ಇರಲ್ಲ. ಸಮಾಧಾನ ಅಂದರೆ ಇದು ಮನಸ್ಸಿನ ಆ ಸ್ಥಿತಿ. ಲಾಭ ಹಾನಿ, ಹೆದರಿಕೆ ಧೈರ್ಯ, ದುಃಖ ಸಂತೋಷ, ಆಸೆ ನಿರಾಸೆ, ಸತ್ಯ ಅಸತ್ಯ, ಕೋಪ ಶಾಂತಿ, ನ್ಯಾಯ ಅನ್ಯಾಯ, ಅವಸರ ಜಡತ್ವ, ಮೋಹ ಪ್ರೀತಿ, ಅಹಂ ಅಭಿಮಾನ, ಪಾಸಿಟಿವ್ ನೆಗೆಟಿವ್ ಅಂದರೆ ಧನಾತ್ಮಕ ಮತ್ತು ಋಣಾತ್ಮಕ, ಇವೆಲ್ಲವುಗಳ ನಡುವಿನ ಒಂದು ಸ್ಥಿತಿ ಏನಿದೆಯಲ್ಲ ಅದು ಸಮಾಧಾನ. ಅಂದರೆ ಸಮಾಧಾನ ಮನಸ್ಥಿತಿ ಇದ್ದಾಗ ಮನುಷ್ಯಗೆ ದುಃಖನೂ ಇರಲ್ಲ, ಸಂತೋಷನೂ ಇರಲ್ಲ, ಕಷ್ಟನೂ ಇರಲ್ಲ, ಸುಖನೂ ಇರಲ್ಲ, ಕೋಪನೂ ಇರಲ್ಲ, ಶಾಂತಿನೂ ಇರಲ್ಲ. ಅಂದರೆ ಒಂದು ಆ ಮನಸ್ಥಿತಿಯಲ್ಲಿ ಏನಿರ್ತೈತಿ ಅಂದರೆ ಶೂನ್ಯ. ಅಂದರೆ ಆ ಸ್ಕೇಲನ್ನು ಜೀರೋ ಮಾಡೋದೇ ಸಮಾಧಾನ. ಭವಿಷ್ಯದಲ್ಲಿ ಏನಾಗ್ಬಿಡ್ತತೋ ಅನ್ನೋದು ಅಥವಾ ಭೂತಕಾಲದಲ್ಲಿ ಹೀಗಾಗ್ಬಿಟ್ಟತಲ್ಲ ನನಗೆ ಅನ್ನೋದನ್ನು ಬಿಟ್ಟು ವರ್ತಮಾನಕ್ಕೆ ಬರೋದೇನಿದೆಯಲ್ಲ ಅದೇ ಸಮಾಧಾನ. ಅಂದರೆ ಸಮಾಧಾನದ ಸ್ಥಿತಿಯಲ್ಲಿ ಮನಸ್ಸಿನಲ್ಲಿ ಯಾವುದೇ ಎಮೋಷನ್ಸ್ಗಳಿರಲ್ಲ. ಸಮಾಧಾನದ ಸ್ಥಿತಿಯಲ್ಲಿ ಯಾವುದೇ ಮನಸ್ಸಿನಲ್ಲಿ ಪ್ರೀತಿನೂ ಇರಲ್ಲ, ದ್ವೇಷನೂ ಇರಲ್ಲ. ಸಮಾಧಾನ ಅಂದರೆ ಮನಸ್ಸಿನಲ್ಲಿ ನಡೆಯುವ ದ್ವಂದ್ವ ಅಥವಾ ಯುದ್ಧಕ್ಕೆ ವಿರಾಮ ನೀಡೋದು, ಸಮಸ್ಯೆಗಳಿಗೆ ಪರಿಹಾರ ಸಿಗೋದು ನಾವು ದ್ವಂದ್ವಗಳಲ್ಲಿ ಭಾಗಿಯಾಗದೆ ವಿಚಾರಗಳನ್ನು ಆಲಿಸೋದ್ರಿಂದ. ಸಭೆಯಲ್ಲಿ ಇರುವ ರಾಜನ ಮನಸ್ಥಿತಿಗೆ ಬರೋದೇ ಒಂದು ಸಮಾಧಾನ. ಅಂದರೆ ಯುದ್ಧದಲ್ಲಿ ರಾಜನೂ ಸಮಾಧಾನದಲ್ಲಿ ಇರೋಕ್ಕಾಗಲ್ಲ, ಆದರೆ ಸಭೆಯಲ್ಲಿ ಕುಳಿತು ಎರಡು ಪಕ್ಷಗಳ ಮಂತ್ರಿಗಳ ಮಾತುಗಳನ್ನು ರಾಜ ಹೇಗೆ ಸಮಾಧಾನದಿಂದ ಆಲಿಸ್ತಾನೋ ಆ ಒಂದು ಸ್ಥಿತಿಗೆ ಸಮಾಧಾನ ಸ್ಥಿತಿ ಅಂತಾರೆ. ಅಸಮಾಧಾನ ಅಂದರೆ ಯಾವುದಾದ್ರೂ ಅತಿಯಾದ್ರೂ ಅದು ಅಸಮಾಧಾನನೇ. ಜೀವನದಲ್ಲಿ ನಾವು ಯಾವುದನ್ನು ಶಾಶ್ವತವಾಗಿ ನಿರಂತರವಾಗಿ ಅನುಭವಿಸೋದು ದುರಂತಕ್ಕೆ ಕಾರಣ ಆಗ್ತತಿ. ಎಲ್ಲದಕ್ಕೂ ಒಂದು ಮಿತಿ ಇರ್ಬೋದು. ನಾವು ಸಕ್ಕರೆ ಸಿಹಿ ನಮಗಿಷ್ಟ ಅಂತಂದು ಅದನ್ನೇ ನಿರಂತರವಾಗಿ ತಿನ್ನೋಕೆ ಸಾಧ್ಯ ಆಯ್ತಾ?
ಯಾರಿಗೆ ಸಮಾಧಾನದಲ್ಲಿ ಇರೋದು ಗೊತ್ತಿರ್ತತೋ, ಯಾರು ತಮ್ಮನ್ನು ತಾವು ಆದಷ್ಟು ಬೇಗ ಸಮಾಧಾನ ಮಾಡಿಕೊಂಡು ಸಹಜ ಸ್ಥಿತಿಗೆ ಬರ್ತಾರೋ ಅವರೇ ಜೀವನದಲ್ಲಿ ಬಹಳ ಕಾಲ ಮುಂದೆ ಹೋಗ್ತಾರೆ ಮತ್ತು ವಿಜಯಿಗಳು ಆಗ್ತಾರೆ. ಅತಿ ಸಂತೋಷದಲ್ಲಿ, ಅತ್ಯಂತ ಉತ್ಸಾಹದಲ್ಲಿ, ಅತಿ ಕೋಪದಲ್ಲಿ, ಅತಿಯಾದ ಹೆದರಿಕೆಯಲ್ಲಿ, ಅತಿಯಾದ ಧೈರ್ಯದಲ್ಲಿ, ಅತಿ ಪ್ರೀತಿಯಲ್ಲಿ, ಅತಿಯಾದ ಮೋಹದಲ್ಲಿ, ಅತಿಯಾದ ಸ್ವಾಭಿಮಾನದಲ್ಲಿ ಅಥವಾ ಅತಿಯಾದ ಆಸೆಯಲ್ಲಿ ನಾವು ತೆಗೆದುಕೊಳ್ಳುವಂಥ ನಿರ್ಧಾರಗಳು ಏನಾಗಿರ್ತವೆ ಹೇಳ್ರಿ? ಅಫ್ಕೋರ್ಸ್ ಇದಕ್ಕೆ ನಮ್ದು ಹತ್ರ ಆಗಲಿ ನಿಮ್ದು ಹತ್ರ ಆಗಲಿ ಒಂದಾಗಿರ್ತೈತಿ, ಸರಿ ಆಗಿರಲ್ಲ ಅನ್ನೋದು. ನಮಗೆ ಅತಿ ಹೆದರಿಕೆ ಆದ್ರೆ ನಮಗೆ ಅಥವಾ ಅತಿ ಧೈರ್ಯದಲ್ಲಿ ಏನಾಕತಿ ಅಂದ್ರೆ ನಮ್ಮ ಹೃದಯ ಬಡಿತ, ರಕ್ತದ ಒತ್ತಡ ಇವುಗಳಲ್ಲಿ ವ್ಯತ್ಯಾಸ ಆಕತಿ, ಆರೋಗ್ಯ ತೊಂದರೆ ಆಕತಿ. ಅಥವಾ ಅತಿ ನಿರಾಶೆ ಆದ್ರೂ ಖಿನ್ನತೆ ಕಾಣ್ತದೆ, ಅತಿ ಆಸೆ ಆದ್ರೂ ತೊಂದರೆನೇ. ಆದ್ದರಿಂದ ನಾವು ಯಾವುದಾದ್ರೂ ಕೆಲಸ ಮಾಡಬೇಕಾದ್ರೆ ಅಥವಾ ನಮ್ಮ ಜೀವನದಲ್ಲಿ ಸಮಾಧಾನ ಮನಸ್ಥಿತಿ ಅಂದರೆ ಜೀರೋ ಸ್ಥಿತಿ, ಅಂದರೆ ಶೂನ್ಯ ಸ್ಥಿತಿ, ಆವಾಗವಾಗ ನಮ್ಮನ್ನು ನಾವು ಇಟ್ಕೊಳ್ಳೋದು ಮತ್ತು ಬೇರೆಯವರನ್ನು ಸಮಾಧಾನ ಪಡಿಸೋದು ನಮಗೆ ಬಹಳ ಮುಖ್ಯ ಆಗಿರ್ತೈತಿ. ಸಮಾಧಾನ ಎಲ್ಲ ಸಂಕಷ್ಟಗಳಿಗೆ ಕೊನೆಯ ಪರಿಹಾರ. ನಮಗೆ ಯಾವತ್ತೋ ಯಾವುದೋ ದಾರಿ ಕಾಣದೆ ಮನಸ್ಸು ಅಲ್ಲೋಲ ಕಲ್ಲೋಲವಾದಾಗ ನಮಗೆ ಆಸರೆಗೆ ಬರೋದೇ ಈ ಸಮಾಧಾನ. ಸಮಾಧಾನದಿಂದ ಎಷ್ಟೋ ಕಾಯಿಲೆಗಳಿಗೆ ಪರಿಹಾರ ಸಿಗ್ತೈತಿ, ಜಗಳಗಳಾಗಲ್ಲ. ಇದರಿಂದ ನಾವು ನಮ್ಮ ಒಂದು ವ್ಯಾಪಾರ ಇರಲಿ, ವ್ಯವಹಾರ ಇರಲಿ, ವಿದ್ಯಾಭ್ಯಾಸ ಇರಲಿ, ಎಲ್ಲದರಲ್ಲಿ ನಾವು ಇದರಿಂದ ಉನ್ನತ ಉನ್ನತ ಸ್ಥಾನವನ್ನು ಕಾಣ್ಬೋದಾಗ್ತೈತಿ. ಸಮಾಧಾನದಿಂದ ಮಾತ್ರ ನಾವು ಸಕ್ಸಸ್ಸನ್ನು ಪಡೆಯೋದಕ್ಕೆ ಸಾಧ್ಯ ಆಗ್ತೈತಿ. ಆದಷ್ಟು ಬೇಗ ಸಕ್ಸಸ್ಸನ್ನು ಪಡಿಬೋದು ಸಮಾಧಾನದಿಂದ. ಸಮಾಧಾನ ಅಂದರೆ ನಾವು ಮಾಡುವ ಕೆಲಸವನ್ನು ಬಿಟ್ಟು ಕುಳಿತುಕೊಳ್ಳೋದಲ್ಲ, ಆದರೆ ಸಮಾಧಾನ ಮನಸ್ಥಿತಿಯಿಂದ ನಾವು ಯಾವುದಾದ್ರೂ ಕೆಲಸಗಳ ಕಾರ್ಯಗಳನ್ನು ಮಾಡಿದಾಗ ಉತ್ತಮವಾದ ಬೇಗ ಫಲಿತಾಂಶ ಸಿಗ್ತತಿ. ಸಮಾಧಾನದಿಂದ ಏನನ್ನು ಹೇಗೆ ಯಾವುದನ್ನು ಯಾವಾಗ ಮಾಡಬೇಕು ಅನ್ನೋ ಜ್ಞಾನ ಸಿಗ್ತತಿ. ಸಮಾಧಾನದಿಂದ ಧರ್ಮ ಯಾವುದು ಅಧರ್ಮ ಯಾವುದು ಅನ್ನೋದು ಅರ್ಥ ಆಗ್ತತಿ. ಒಟ್ಟಿನಲ್ಲಿ ಹೇಳೋದಾದರೆ ಸಮಾಧಾನದಿಂದ ಸಣ್ಣದಿರಲಿ ದೊಡ್ಡದಿರಲಿ ದುರಂತಗಳನ್ನು ತಪ್ಪಿಸೋದಕ್ಕೆ ದಾರಿ ಆಗ್ತತಿ. ಜಗತ್ತಿನಲ್ಲಿ ಸಮಾಧಾನ ಭಾಳಷ್ಟು ಜನರಿಗೆ ಬೇಕಾಗೈತಿ, ಸಮಾಧಾನ ಅರ್ಥ ಆಗಬೇಕಾಗೈತಿ. ನನ್ನ ವಿಚಾರ ಇಷ್ಟ ಆದರೆ ಒಂದು ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿರಿ. ಮುಂದಿನ ಸಾರಿ ಮತ್ತೊಂದು ಉತ್ತಮ ವಿಚಾರದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ನಮಸ್ಕಾರ.